ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಿ? ಚೆನ್ನಾಗಿರ್ತೀರಿ ಅಂತ ಭಾವಿಸಿದ್ದೀನಿ. ಶುಕ್ರವಾರ ಶುಕ್ರವಾರ ಅಂತಂದ್ರೆ ಒಂದು ಚಿತ್ರ ಬಿಡುಗಡೆ ಆಗಿರುತ್ತೆ ಅನ್ನುವಂಥ ನಿರೀಕ್ಷೆ ಸಹಜವಾಗಿ ನಿಮಗೆ ಇರ್ತದೆ. ಈ ಶುಕ್ರವಾರ ರಿಲೀಸ್ ಆಗಿರುವಂತಹ ಚಿತ್ರ ಅತ್ಯಂತ ನಿರೀಕ್ಷೆಯ ಚಿತ್ರ, ಕೊತ್ತಲವಾಡಿ ಎನ್ನುವಂಥ ಶೀರ್ಷಿಕೆಯ ಮೂಲಕವೇ ಗಮನ ಸೆಳೆದಿರುವಂತಹ ಒಂದು ವಿಶೇಷವಾದಂತಹ ಚಿತ್ರ. ಈ ಚಿತ್ರಕ್ಕೆ ಈ ಚಿತ್ರ ಯಾಕೆ ಸದ್ದು ಮಾಡ್ತು, ಸುದ್ದಿ ಆಯಿತು ಅಂತಂದ್ರೆ, ಇದರ ನಿರ್ಮಾಣದ ಜವಾಬ್ದಾರಿಯನ್ನ ಹೊತ್ತಿರುವಂಥವರು, ನಿರ್ಮಾಣವನ್ನ ಮಾಡಿದವರು ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪಾ ಅರುಣ್ ಕುಮಾರ್ ಅವರು. ಹಾಗಾಗಿ ಅದೊಂಥರ ಸದ್ದು ಮಾಡ್ಕೊಂಡು ಹೋಯ್ತು. ಸಾಕಷ್ಟು ಪ್ರಮೋಷನ್ ಮಾಡಿದರು ಮೇಡಮ್, ಪುಷ್ಪಾ ಮೇಡಮ್ ಅವರು ಚಿತ್ರತಂಡವನ್ನು ತೆಗೆದುಕೊಂಡು ಸಾಕಷ್ಟು ಪ್ರಚಾರವನ್ನು ಮಾಡಿದರು. ಒಂದು ರೀತಿ ಕುತೂಹಲವನ್ನು ಹುಟ್ಟಾಕಿದಂಥ ಚಿತ್ರ. ಟೀಚರ್ ಬಿಟ್ಟಾಗ, ಹಾಡುಗಳು ರಿಲೀಸ್ ಆದಾಗ ಸಹಜವಾಗಿ ಚಿತ್ರದ ಬಗ್ಗೆ ಒಂದು ರೀತಿ ಕುತೂಹಲ ಹುಟ್ಟಿಕೊಳ್ತು. ಕೊತ್ತಲವಾಡಿ ಎನ್ನುವಂಥದ್ದು ಏನು ಏನು ಅನ್ನುವಂಥ ಕುತೂಹಲ ಇತ್ತು. ಚಿತ್ರತಂಡ ಅದು ಹಂತ ಹಂತವಾಗಿ ಅದನ್ನ ರಿಲೀಸ್ ಮಾಡ್ತಾ ಹೋಗ್ತು. ವಿಶೇಷ ಚಿತ್ರದಲ್ಲಿ ನಿಮಗೆ ದಿಯಾ ಖ್ಯಾತಿಯ ಪೃಥ್ವಿ ಅಂಬಾರ್ ನಿಮ್ಗೆ ಗೊತ್ತಿದೆ. ಆ ಭರವಸೆಯ ನಟ, ಮೌನದ ಮೂಲಕವೇ ಅಭಿನಯ ಮಾಡುವಂತಹ ಪೃಥ್ವಿ ಅಂಬಾರ್ ದಿಯಾದಲ್ಲಿ ಅದ್ಭುತವಾದಂತಹ ಕ್ಯಾರೆಕ್ಟರ್ ಮಾಡ್ತಾರೆ. ಅದೇ ಅದಾದ ನಂತರ ಯಾಕೋ ಒಂದಷ್ಟು ಅವರಿಗೆ ಗಟ್ಟಿಯಾದ ಕತೆ ಸಿಗ್ಲಿಲ್ಲ. ಆ ಕೊರಗನ್ನ ಅವರು ಬಹುಶಃ ಇದರಲ್ಲಿ ತೀರಿಸಿದ್ದಾರೆ ಅನ್ಸ ನನ್ ಅನ್ಸ ಅನ್ಕೊಬೋದು. ಕಾವ್ಯ ಶೈವ ಅನ್ನುವಂಥ ನಾಯಕಿ, ಆಕೆಗೆ ಪ್ರಥಮ ಚಿತ್ರ ಇದು ಕಾವ್ಯ. ಆಕೆ ಅವರ ಅಭಿನಯದ ಬಗ್ಗೆ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ ನಾನು. ಆ ನಿರ್ದೇಶಕರು ಶ್ರೀರಾಜ್, ಇದು ಅವರ ಮೊದಲ ಚೊಚ್ಚಲ ನಿರ್ದೇಶನ ಅನ್ನುವಂಥದ್ದು. ಆ ನಿರ್ದೇಶನ ಪ್ರಥಮ, ಆದರೆ ದೊಡ್ಡ ದೊಡ್ಡ ನಿರ್ದೇಶಕರ ಬಳಿ ಅವರು ಕೆಲಸ ಮಾಡಿರುವ ಅನುಭವ ಇರುವಂತಹ ಒಬ್ಬ ನಿರ್ದೇಶಕ, ಪ್ರತಿಭಾನ್ವಿತ ನಿರ್ದೇಶಕ ಅನ್ನೋದನ್ನ ಅವರು ಸಾಬೀತು ಮಾಡಿದ್ದಾರೆ ಶ್ರೀರಾಜ್ ಅವರು. ಇದಿಷ್ಟು ನಾನು ಪಾತ್ರಧಾರಿಗಳ ಬಗ್ಗೆ ಹೇಳಿದ್ದು. ತಂತ್ರಜ್ಞಾನದ ಬಗ್ಗೆ ಕೊನೆಯಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಕೊತ್ತಲವಾಡಿ ಏನು ಅನ್ನೋಂತ ಅಂತ ಕೇಳ್ತಾ ಹೋದಾಗ, ಅದು ನಿಮ್ಗೆ ಕೊತ್ತಲವಾಡಿ ಅನ್ನುವಂಥದ್ದು ಸಹಜವಾಗಿ ಒಂದು ಊರಿನ ಹೆಸರು, ಆಯ್ತಾ? ಕೊತ್ತಲವಾಡಿ ಅನ್ನುವಂಥದ್ದು ಊರಿನ ಹೆಸರು. ನಿಮಗೆ ಕೊತ್ತಲವಾಡಿ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅದು ಎಲ್ಲಿದೆ ಗೊತ್ತಾ? ಚಾಮರಾಜನಗರ ಇದೆಯಲ್ಲ, ನಮ್ಮ ಕೊಳ್ಳೇಗಾಲ ಚಾಮರಾಜನಗರದ ಗಡಿ ಭಾಗದಲ್ಲಿ ಇರುವಂಥ ಕೊತ್ತಲವಾಡಿ. ಇಲ್ಲಿ ಕೂಡ ಊರಿದೆ ಅಲ್ಲಿ. ಅಲ್ಲಿಯೇ ಬಹುತೇಕ ಚಿತ್ರಣ ಮಾಡಿರ್ತಕ್ಕಂಥ ಚಿತ್ರೀಕರಣ ಮಾಡಿರ್ತಕ್ಕಂಥ ಚಿತ್ರ ಕೊತ್ತಲವಾಡಿ ಅನ್ನುವಂಥದ್ದು ವಿಶೇಷ, ಆಯ್ತಾ? ನಾನು ಜಾಸ್ತಿ ಕತೆ ಹೇಳಕ್ ಹೋಗಲ್ಲ, ಯಾಕಂದ್ರೆ ಏಕ ಚಿತ್ರದಲ್ಲಿ ಹೆಚ್ಚು ಕತೆ ಹೇಳ್ಬಿಟ್ಟು ಸಾಕಷ್ಟು ಬೈಸ್ಕೊಂಡಿದ್ದೀನಿ. ಬೈಸ್ಕೊಂಡಿದ್ದೀನಿ ಅಂದ್ರೆ ಸಜೆಷನ್ ಮಾಡಿದ್ರು ವೀಕ್ಷಕರು, ಅಭಿಮಾನಿಗಳು, ಸರ್ ಹೆಚ್ಚು ಕತೆ ಹೇಳ್ಬೇಡಿ ನೀವು ಅಂತ, ಆಯ್ತಲ್ಲ? ಸ್ವಲ್ಪ ಅದರ ಅರಿವಿದೆ ನನಗೆ, ಹಾಗಾಗಿ ನಾನು ಹೆಚ್ಚು ಕತೆ ಹೇಳಕ್ ಹೋಗೋದಿಲ್ಲ. ಚಿತ್ರ ಹೇಗಿತ್ತು ನೇರ ನೋಡ್ಬೋದಾ ಹೇಗೆ, ಮತ್ತು ಹೊಸಬರ ಪ್ರಯತ್ನಕ್ಕೆ ಪ್ರೋತ್ಸಾಹ ಸಿಕ್ಕಿದೆಯಾ, ಮತ್ತು ಎಷ್ಟು ತಾಯಿ ಅವ್ರು ಇಡ್ತಿದ್ದಂಗೆ ಇದು ನನ್ನ ಮೊದಲ ನಿರ್ಮಾಣ, ಸಕ್ಸಸ್ ಆದರೆ ಇನ್ನೂ ಹೆಚ್ಚಿನ ಚಿತ್ರ ಮಾಡ್ತೀನಿ ಅಂತ ಎಲ್ಲವನ್ನ ಇಟ್ಕೊಂಡು ನಾವು ಕಥಾಹಂದರದ ಬಗ್ಗೆ ಒಳಹೊಕ್ಕು ನೋಡಿದಾಗ ಕತೆ ಕೊತ್ತಲವಾಡಿ ಶುರುವಾಗದ ಹೆಂಗೆ ಅಂತಂದ್ರೆ, ಕೊತ್ತಲವಾಡಿ ಅನ್ನೋ ಊರಿನಲ್ಲಿ ಮರಳು ಮಾಫಿಯಾದಿಂದನೇ ಕತೆ ಶುರುವಾಗ್ತಾ ಹೋಗುತ್ತೆ.
ಮರಳು ಮಾಫಿಯಾ ಇಡೀ ರಾಜ್ಯವನ್ನು ಕಿತ್ತು ತಿನ್ನುತ್ತಿರುವ ಎರಡು ಸಮಸ್ಯೆ ಅಂದರೆ ಅಕ್ರಮ ಗಣಿಗಾರಿಕೆ ಒಂದು ಭಾಗ ಆದರೆ ಅಕ್ರಮ ಮರಳುಗಾರಿಕೆ. ನನಗೆ ಇಡೀ ಚಿತ್ರದಲ್ಲಿ ಖುಷಿ ಕೊಟ್ಟಿದ್ದೇನಂತಂದರೆ ಸಾಕಷ್ಟು ಮೆಸೇಜ್ಗಳನ್ನು ಬೇರೆ ಬೇರೆ ಚಿತ್ರಗಳಲ್ಲಿ ಕೊಡ್ತಾರೆ. ಆದರೆ ಒಂದು ಇದು ರೌಡಿಸಮ್ ಅಲ್ಲ, ರೌಡಿಸಮ್ ಅಲ್ಲ, ಒಂದು ಕಮರ್ಷಿಯಲ್ ಚಿತ್ರದಲ್ಲೂ ಕೂಡ ಒಂದು ಸೋಷಿಯಲ್ ಮೆಸೇಜನ್ನು ಹೇಳೋದಿದೆಯಲ್ಲ, ಇದು ಭಾಳ ಮುಖ್ಯ ಅಂತ ಅನಿಸ್ತು ನನಗೆ. ಅಕ್ರಮ ಮರಳುಗಾರಿಕೆ ಬಗ್ಗೆ ಚಿತ್ರದಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ಆರಂಭದಿಂದಲೇ ಸೃಷ್ಟಿ ಮಾಡ್ತಾ ಹೋಗ್ತಾರೆ. ಇಡೀ ನಿಮ್ಗೆ ಇಡೀ ಪಿಕ್ಚರ್ ಎರಡು ಕಾಲು ಗಂಟೆ ಇದು ಅಕ್ರಮ ಮರಳುಗಾರಿಕೆಯ ಬೆನ್ನೆಯಿಂದಯೇ ಬೀಳುವಂಥ ಕಥೆಯಾಗಿದೆ ಅನ್ನುವಂಥದ್ದು ಆರಂಭದಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗ್ತದೆ. ವಿಶೇಷ ಏನು, ಕೊತ್ತಲವಾಡಿ, ಕೊತ್ತಲವಾಡಿಯಲ್ಲಿ ಒಂದು ಗ್ರಾಮ, ಚಿಕ್ಕ ಗ್ರಾಮ. ಅಲ್ಲಿ ಪೃಥ್ವಿ ಅಂಬಾರ್, ಅವನ ಹೆಸರನ್ನು ಮೋನು ಅಂತ ಕರೀತಾರೆ, ಕಾವ್ಯ ಮಂಜು ಅಂತ ಕರೀತಾರೆ ಆಕೆಯ. ಅವರಿಬ್ಬರು ಜೋಡಿ, ಅವರಿಬ್ಬರಿಗೂ ತಂದೆ ತಾಯಿ ಇಲ್ಲ, ಆಯಿತಾ, ಇಬ್ಬರು ಕೂಡ. ಪೃಥ್ವಿ ಅಂಬಾರ್ ಒಬ್ಬ ಸಾಮಾನ್ಯ ಹುಡುಗ, ಬಡ ಹುಡುಗ. ಅವನು ಊರಿನಲ್ಲಿ ಕೂಲಿ ಆಳು ಕಳಿಸ್ಕೊಡ್ತಾರಲ್ಲ, ಆ ಥರದೊಂದು ಮೇಸ್ತ್ರಿ ಕೆಲಸ ಮಾಡ್ತಕ್ಕಂಥ ಒಂದು ಸಂದರ್ಭ. ಈ ಥರದ ಒಂದು ಸನ್ನಿವೇಶ ಊರಲ್ಲಿ ಇರ್ತದೆ. ಇಂಥ ಸಂದರ್ಭದಲ್ಲಿ ಅಲ್ಲಿಗೆ ಲಗೋರಿ ಕುಮಾರ್ ಅನ್ನುವಂಥ ಒಬ್ಬ ಬಂಡವಾಳ ಸಾಹಿ ಬರ್ತಾನೆ. ಬಂದು ಊರಿನ ಎಲ್ಲರ ಆಸ್ತಿಯನ್ನು ಕಬಳಿಸುವಂಥ ಪ್ರಯತ್ನವನ್ನು ಮಾಡ್ತಾನೆ, ಆಯ್ತಲ್ಲ. ಇಂತಹ ಸಂದರ್ಭದಲ್ಲಿ ಏನು ಮಾಡಬೇಕು, ನೆಕ್ಸ್ಟ್ ಬದುಕಿಗೆ ಏನು ಮಾಡಬೇಕು ಅಂತಂದಾಗ, ಆಗ ನಮಗೆ ಎಂಟ್ರಿ ಆಗುವಂಥವರು ಗೋಪಾಲ ಕೃಷ್ಣ ಸರ್ದೇಶಪಾಂಡೆ ಅವರು ಎಂಟ್ರಿ ಆಗ್ತಾರೆ ಅಲ್ಲಿಗೆ. ಆಗ ಪತ್ರ ಪಾತ್ರದ ಪೋಷಣೆ ಮತ್ತು ಇಡೀ ಚಿತ್ರದ ಒಂದು ಬದಲಾವಣೆ ಆಗ್ತಾ ಹೋಗ್ತದೆ. ಗೋಪಾಲಕೃಷ್ಣ ಸರ್ದೇಶಪಾಂಡೆ ಅವರು ಎಂಟ್ರಿ ಆಗ್ತಾರೆ. ಅವರು ಗುಜ್ರಿ ಬಾಬು ಅಂತ, ಅವರ ಆರಂಭದ ಹೆಸರು ಗುಜ್ರಿ ಬಾಬು ಅಂತ. ಗುಜ್ರಿ ಬಾಬು ಆಗಿದ್ದಂತಹ ಗೋಪಾಲಕೃಷ್ಣ ಸರ್ ದೇಶಪಾಂಡೆ ಅವರು ಒಬ್ಬ ಎಮ್ ಎಲ್ ಎ ಆಗ್ತಾರೆ. ಹೆಂಗೆ ಕುತೂಹಲ ಚಿತ್ರದಲ್ಲಿ, ಇದನ್ನೆಲ್ಲ ಚಿತ್ರದ ನೋಡ್ಕೊ ಹೋಗ್ಬೇಕು. ನಾನು ಒಂದು ಮಾತು ಹೇಳ್ತಾ ಹೋದೆ, ಒಬ್ಬ ಬಂಡವಾಳ ಸಾಹಿ ಬಂದು ಇಡೀ ಊರಿನ ಜನರ ಆಸ್ತಿಯನ್ನು ಕಬಳಿಸಿದಾಗ ಅವರು ಅತಂತ್ರರಾಗ್ತಾರೆ. ಏನು ಮಾಡಬೇಕು ಅಂದಾಗ ಗುಜರಿ ಬಾಬು ಒಂದು ಸಜೆಷನ್ ಕೊಡ್ತಾನೆ, ದಡ್ರ, ಪ್ರಕೃತಿಯಲ್ಲಿ ಚಿನ್ನ ತೆಗಿಬೋದು, ಅದೇ ರೀತಿಯಲ್ಲಿ ಪ್ರಕೃತಿಯಲ್ಲಿ ಮಿಳಿತಾದಂಥ ಮರಳನ್ನು ತೆಗಿಬೋದು, ಆ ಮರಳನ್ನು ತೆಗೆಯುವಂಥ ಕೆಲಸ ಮಾಡೋಣ, ನಾವು ನೀವೆಲ್ಲ ದೊಡ್ಡ ಶ್ರೀಮಂತರಾಗ್ಬೋದು, ನಿಮಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತಾರೆ. ಹಳ್ಳಿ ಜನಕ್ಕೆ ಅಷ್ಟು ಮಾಹಿತಿ ಇರೋದಿಲ್ಲ. ಅಲ್ಲಿಂದ ಮರಳು ದಂಧೆ ಕೊತ್ತಲವಾಡಿಯಲ್ಲಿ ಶುರುವಾಗತ್ತೆ. ಆರಂಭದಲ್ಲಿ ವೃತ್ತಿಯಾಗಿ ಶುರುವಾಗಿದ್ದಂತಹ ಆ ದಂಧೆ ಅದೊಂದು ಮಾಫಿಯಾವಾಗಿ ಕನ್ವರ್ಟ್ ಆಗ್ತಾ ಹೋಗತ್ತೆ. ಈಗ ಇದನ್ನು ನಿಯಂತ್ರಣ ಮಾಡೋದಕ್ಕೆ ಅವಿನಾಶ್ ಮತ್ತು ನಟನ ರಾಜೇಶ್ ಬರ್ತಾರೆ. ಅವಿನಾಶು ಉನ್ನತ ಹುದ್ದೆ, ನಟನ ರಾಜೇಶ್ ಅವರು ಎಸ್ ಪಿ ಆಗಿರ್ತಾರೆ. ನಟನ ರಾಜೇಶ್ಗೆ ಎಷ್ಟು ಒಳ್ಳೆ ಪಾತ್ರ ಸಿಕ್ಕಿದೆ ಅಂತಂದರೆ, ನಿಜವಾಗೂ ಕೂಡ ಅವರೊಬ್ಬ ನಟ ಭಯಂಕರ. ನಟನ ರಾಜೇಶ್ ನೋಡಿದ್ದೀರಿ, ಅದು ತಿಂದಾಕ್ಬಿಡ್ತಾರೆ ಮನುಷ್ಯ. ಇದರಲ್ಲಿ ನಟನ ರಾಜೇಶ್ ಅವರು ಒಂದು ಮೆಸೇಜ್ ಅದು ನೋಡಿ, ನಾನು ಹೇಳಿದ್ನಲ್ಲ, ಒಂದು ದಂಧೆ ಎಜುಕೇಟೆಡ್ ಮಾಡುವಂಥದ್ದು. ಪೊಲೀಸ್ ಅಂದರೆ ವಡಿ ಬಡಿ ಕೆಚ್ಚು ಅಂತಾರಲ್ಲ, ನಟನ ರಾಜೇಶ್ ನಾಯಕನೂ ಸೇರಿದಂತೆ ಹಳ್ಳಿಯ ಜನರನ್ನು ಎಜುಕೇಟೆಡ್ ಮಾಡುವ ಮೂಲಕ ಮರಳು ಮಾಫಿಯಾದಿಂದ ಅವರನ್ನು ಮುಕ್ತರನ್ನಾಗಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಎಲ್ಲರೂ ಕೂಡ ಮರಳು ಮಾಫಿಯಾ ಮಾಡ್ತಿದ್ವಲ್ಲ, ಕೀ ತಂದು ಇಟ್ಟುಬಿಟ್ಟು ಸರೆಂಡರ್ ಆಗಿಬಿಡ್ತಾರೆ. ಆ ಥರದೊಂದು ಪಾತ್ರವನ್ನು ನಟನ ರಾಜೇಶ್ ಮಾಡ್ತಾರೆ. ಅವಿನಾಶ್ ಕೂಡ ಅವ್ರಿಗೆ ಸಪೋರ್ಟು ಆಗಿರ್ತಾರೆ ಅನ್ನುವಂಥದ್ದು. ಇಲ್ಲಿ ಇನ್ನೊಂದು ಪಾತ್ರ ಬರುತ್ತೆ, ಮಾಲತಿ ತಮ್ಮಣ್ಣ ಅಂತ. ಅದು ಯಾಕೆ ಬರುತ್ತೆ ಅಂತ ಅನ್ನೋದನ್ನ ಸಹಜವಾಗಿ ರಾಜಕಾರಣದಲ್ಲಿ ಇರ್ತಾರೆ, ಒಬ್ಬ ಕೃಷಿ ಸಚಿವ ಇರ್ತಾನೆ, ಕೃಷಿ ಸಚಿವ ತೀರೋಗ್ಬಿಡ್ತಾನೆ. ತೀರೋದಾಗ ಅನುಕಂಪದ ಈಗೇನು ನಡೀತಾ ಇದೆ ಪೊಲಿಟಿಕಲಿ ಅದನ್ನೇ ಹೇಳೋದು. ಅನುಕಂಪ ಆಧಾರದ ಮೇಲೆ ಅವ್ರನ್ನ ಎಲೆಕ್ಷನ್ ನಿಲ್ಲಿಸಬೇಕು. ಮಾಲತಿ ರಮೇಶ್ ಅಂತ ಆ ಹೆಣ್ಮಗಳು ಒಳ್ಳೆ ಪಾತ್ರ ಮಾಡಿದ್ದಾರೆ, ಆಕೆಗೆ ಇಷ್ಟ ಇರೋದಿಲ್ಲ. ಆಗ ನಾನು ಹೇಳಿದಲ್ಲ ಗುಜ್ರಿ ಬಾಬು, ಗುಜ್ರಿ ಬಾಬು ಮೆಲ್ಲಿಗೆ ಎಂಟ್ರಿ ತಗೊಂಡು ಆ ಹೆಣ್ಮಗಳು ವಿಶ್ವಾಸ ಗಳಿಸ್ತಾನೆ ಗಳಿಸ್ಕೊತಾನೆ. ಆಗೇನಾಗತ್ತೆ ಅನ್ನುವಂಥದ್ದು ಒಂದು ಇವೆಲ್ಲವೂ ಕೂಡ. ಆದರೆ ಚಿತ್ರ ನಿಜವಾಗ್ಲೂ ನಿಮಗೆ ನೋಡೋದಕ್ಕೆ ಫಸ್ಟ್ ಸ್ವಲ್ಪ ಸ್ಲೋ ಅನಿಸುತ್ತೆ, ನಿಧಾನಗತಿಯಲ್ಲಿ ಹೋಗುತ್ತೆ, ಸ್ವಲ್ಪ ಬೋರ್ ಆಗ್ಬೋದು. ನೀವು ಪೇಷನ್ಸ್ ಇಂತ ನೋಡಬೇಕು ಪಿಕ್ಚರ್ನ. ಇಲ್ಲಿ ಢಗ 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 ಅನ್ನೋ ಅವೇನು ಕೇಳೋಂಗಿಲ್ಲ ನೀವು. ನಾನು ಎಷ್ಟೋ ಸರಿ ಹೇಳ್ತಿರ್ತೀನಿ, ಕತೆಗಿಂತ ಧ್ವನಿ ಈ ಸಂಗೀತ ಸೌಂಡ್ ಮಾಡ್ತಿರ್ತದೆ. ಈ ಪಿಕ್ಚರಲ್ಲಿ ಸಂಗೀತ ತುಂಬ ಮೌನವಾಗಿ ಕೆಲಸ ಮಾಡುತ್ತೆ, ಸಂಗೀತ ತುಂಬ ಮೌನ ಕೆಲಸ ಮಾಡುತ್ತೆ. ಹಂಗಾಗಿ ನಿಮಗೆ ಅವರ ಡೈಲಾಗ್ಗಳು ಸ್ಪಷ್ಟವಾಗಿ ಕೇಳಿಸ್ತಾ ಹೋಗುತ್ತೆ. ನಿಮ್ಗೆ ಸ್ವಲ್ಪ ಸ್ಲೋ ಅನ್ಸ್ಬೋದು, ಕತೆ ಸ್ಲೋ ಅನ್ಸ್ಬೋದು, ಆದರೆ ಕತೆಯ ಹೋಗ ತುಂಬ ಚೆನ್ನಾಗಿ ಹೋಗುತ್ತೆ, ಯಾವುದು ಡಿಸ್ಟರ್ಬ್ ಆಗಲ್ಲ. ಕೆಲವು ತಿರುವುಗಳನ್ನು ಶ್ರೀರಾಜ್ ಅವ್ರು ಕೊಡ್ತಾರೆ, ತಿರುವುಗಳು ಚೆನ್ನಾಗಿದೆ. ಇಷ್ಟು ಹೇಳಿಸಿ ನಾನು ವಿರಾಮ ನಿಲ್ಲಿಸ್ಬಿಡ್ತೀನಿ, ಈಗ ಕತೆ ನಾನು ಹೇಳೋಕೆ ಹೋಗೋದಿಲ್ಲ, ಆಯಿತಾ. ಕೊತ್ತಲವಾಡಿ ಈ ಪಾತ್ರವರ್ಗದ ಸುತ್ತ ಸುತ್ತತ್ತೆ, ಪಕ್ಕಾ ಇದು ಮರಳು ಮಾಫಿಯಾದ ಸುತ್ತನೇ ಗಿರ್ಕಿ ಹೊಡೆಯುವಂಥದ್ದು, ಆಯಿತಾ. ಪೃಥ್ವಿ ಅಂಬಾರ್ ತನ್ನ ನಾಯಕಿಯ ಪ್ರೇಯಸಿ, ಅಂಗನವಾಡಿ ಶಿಕ್ಷಕಿ, ಅವ್ರನ್ನ ಪ್ರೀತಿ ಮಾಡುವಂಥದ್ದು, ಅವ್ರದ್ದೊಂದು ಇದು, ಈ ಥರದೊಂದು ಹಾಡು ಇವೆಲ್ಲ ಇರ್ತದೆ. ಇಷ್ಟು ಹೇಳಿ ನಾನು ಪಿಕ್ಚರ್ನ ನೀವು ನೋಡಬೇಕು, ಮುಂದಿನ ಕತೆ ಏನಾಗುತ್ತೆ ಅನ್ನೋದಕ್ಕೆ ಪಿಕ್ಚರ್ ನೋಡಬೇಕು. ಹಲವು ತಿರುವುಗಳು ಸಹಜವಾಗಿ ಬರ್ತವೆ. ಭಾಳ ವಿಶೇಷ ಏನು ಅಂತಂದರೆ, ನನಗೆ ಪುಷ್ಪ ಪುಷ್ಪ ಅವರಿದ್ದಾರಲ್ಲ, ಎಸ್ ಅವರ ತಾಯಿ, ಎಲ್ಲಿಯೂ ಕೂಡ ಚಿತ್ರದಲ್ಲಿ ತನ್ನ ಮಗನ ಒಂದೇ ಒಂದು ಪ್ರಭಾವಳಿಯನ್ನು ಕೂಡ ಅವರು ಬಳಸ್ಕೊಂಡಿಲ್ಲ. ಕನಿಷ್ಠ ಟೈಟ್ಲ್ ಟೈಟ್ಲ್ ಕಾರ್ಡಲ್ಲಾದರೂ ಬರ್ತಾರನ್ನೋ ಎಸ್ ಆರ್ ಅಂತಂದರೆ ನಹಿ, ಅಲ್ಲೂ ಬರೋದಿಲ್ಲ. ಬಟ್ ಒಂದು ಬಿಟ್ಟು ಬರುತ್ತೆ, ಒಂದು ಮೂರು ಸೆಕೆಂಡ್ ಎಸ್ ಅವ್ರದ್ದೊಂದು ಫಿಲಮ್ ಬಂದ್ಬಿಟ್ಟೋಗುತ್ತೆ, ಹಂಗೆ ಪಾಸ್ ಆಗತ್ತದು. ಎಲ್ಲಿಯೂ ಅಲ್ಲಿ ಯಶ್ ಅವರ ಪ್ರಭಾವಳಿ ಇಲ್ಲ, ಹಂಗೆ ಆ ಥರ ಹೋಗುತ್ತೆ ಅದು ಕತೆ. ಆದರೆ ನನಗೆ ರಾಜಾಹುಲಿ ಪಿಕ್ಚರ್ ಇತ್ತಲ್ಲ ಯಶ್ ಅವ್ರದ್ದು, ಆರಂಭದ ಆ ಹಳ್ಳಿ ಸೊಗಡಿನ ಚಿತ್ರಣಗಳು ಒಂದು ಸ್ವಲ್ಪ ರಿಪೀಟ್ ಮಾಡುತ್ತೆ ನಮಗೆ. ಆ ರಾಜಾಹುಲಿ ಚಿತ್ರದ ಅವರೊಬ್ಬರೇ ಆ ಸೇತುವೆ ಮೇಲೆ ಹೋಗೋದು, ಆ ಮುತ್ತತ್ತಿ ಸೇತುವೆ ಮೇಲೆ ಹೋಗೋದು, ಅವೆಲ್ಲ ಬರ್ತವೆ. ಸೊ ಆದರೆ ಅದು ಕಾಪಿ ಅಲ್ಲ, ಒಂದು ಕತೆ ಒಂದು ಚೂರು ಹೊಸ್ತಾಗಿದೆ, ಫ್ರೆಶ್ ಆಗಿದೆ ಈ ಕತೆ ಇದು.
ಒಂದು ಸಣ್ಣ ಸಣ್ಣ ಕೆಲವು ತುಣುಕುಗಳು ರಿಪೀಟ್ ಅನಿಸ್ಬೋದೇನೋ ಕೆಲವು ಚಿತ್ರಗಳಿಗೆ ಹೋಲಿಸಿದ್ರೆ, ಆ ಚಿತ್ರಗಳು ಹೇಳೋದು ಬೇಡ. ಆದರೆ ನಿರ್ದೇಶಕರ ಚಿತ್ರ ನಿರೂಪಣೆ ಇದೆಯಲ್ಲ, ಬಹಳ ವಿಶೇಷವಾಗಿ ಮೂಡಿ ಬಂದಿದೆ ಅನ್ನುವಂಥದ್ದು. ನನಗೆ ಇಡೀ ಚಿತ್ರದ ಇನ್ನೊಬ್ಬ ತಂತ್ರಜ್ಞಾನದಲ್ಲಿ ನಾಯಕ ಅಂದರೆ ರಘು ನಿಡುವಳ್ಳಿ ಅಂತ ಬರೆದು ಮಡಿಕಳಿ. ರಘು ನಿಡುವಳ್ಳಿ ಇತ್ತೀಚೆಗೆ ಬಂದಿರತಕ್ಕಂಥ ಹೊಸ ಪ್ರತಿಭೆ, ಸೂಪರ್ ಸಂಭಾಷಣೆಕಾರ. ಈ ಚಿತ್ರದಲ್ಲಿ ನಿಜವಾದ ಹೀರೋ ಅಂತಂದರೆ ಸಂಭಾಷಣೆ. ನಿಮಗೆ ಆರಂಭದಿಂದಲೂ ಚಪ್ಪಳೆ ಯಾರೂ ಹೊಡೆಯೋದಿಲ್ಲ, ಕಿವಿಗೆ ಮತ್ತು ಕತೆಗೆ ಅದ್ಭುತವಾದಂತಹ ಸಂಭಾಷಣೆಯನ್ನು ರಘು ನಿಡುವಳ್ಳಿ ಬರೆದಿದ್ದಾರೆ ಅಂತನ್ನುವಂಥದ್ದು. ಸಂಗೀತ ವಿಕಾಸ್ ವಶಿಷ್ಠ ಅಂತ ಹೊಸ ಪ್ರತಿಭೆ. ಒಂದೆರಡು ಹಾಡುಗಳು ಕೇಳಿಸ್ಕೊಳ್ತಾ ಹೋಗ್ತವೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರುತ್ತೆ ಒಂದಷ್ಟು, ಎರಡು ಹಾಡುಗಳು ತುಂಬ ಚೆನ್ನಾಗಿ ಕೇಳಿಸ್ಕೊಂಡು ಹೋಗುತ್ತೆ. D O P D O P ಅಂತೂ ಸೂಪರ್ ಸೂಪರ್ ಆಗಿದೆ. ಕಾರ್ತಿಕ್ ಅಂತ ಒಳ್ಳೆ ಪ್ರಯತ್ನವನ್ನು, ಹಳ್ಳಿಯ ಸೊಗಡನ್ನು, ಇಡೀ ಚಿತ್ರ ಹಳ್ಳಿ, ನೀವು ಹಳ್ಳಿ ಬಿಟ್ಟು ಆ ಕಡೆ ಈ ಕಡೆ ಹೋಗಂಗೆ ಇಲ್ಲ ನೀವು, ಇಡೀ ಚಿತ್ರ ಹಳ್ಳಿಯ ಸೊಗಡಿನ ಸುತ್ತುವೆ ಸುತ್ತುವಂಥದ್ದು ಅದಾಯ್ತಾ. ಇನ್ನು ಸಾಹಿತ್ಯ ನಮ್ಮ ನಾ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅವರು ಮೆಲೋಡಿ ಹಾಡು ಕೊಟ್ಟಿದ್ದಾರೆ, ತುಂಬ ಕೇಳಿಸ್ಕೊಂಡು ಹೋಗುತ್ತೆ. ಅಬ್ಬರ ಇಲ್ಲ, ಎಲ್ಲೂ ಕೂಡ ಚಿತ್ರದಲ್ಲಿ ಅಬ್ಬರ ಇಲ್ಲವೇ ಇಲ್ಲ. ಹಾಗಾಗಿ ಮೌನವಾಗಿ ಕಥೆಯನ್ನು ಕೇಳಿಸ್ಕೊಂಡು ಹೋಗುತ್ತೆ. ಕ್ಲೈಮ್ಯಾಕ್ಸ್ ಇದೆಯಲ್ಲ, ಕ್ಲೈಮ್ಯಾಕ್ಸ್ ನಿಮಗೆ ಒಂದು ಸ್ವಲ್ಪ ಥಟ್ ಅನ್ಸುತ್ತೆ, ಒಂದು ಸ್ವಲ್ಪ ಏನಪ್ಪ ಹಿಂಗೆ ಸ್ಲೋ ಹೋಗ್ತಾ ಇದೆ ಅಂತಂದರೆ ಒಂದು ಇನ್ನೊಂದು ಹದಿನೈದು ನಿಮಿಷ ಇದೆ ಅನ್ನುವಾಗ ಒಂದು ದೊಡ್ಡ ತಿರುವು ಕತೆ ಕೊತ್ತಲವಾಡಿ ಸಿಗುತ್ತೆ ನಿಮಗೆ. ಸೊ ಅದು ಇನ್ನೂ ನಿಮಗೆ ಪ್ಲಸ್ ಮಾಡುತ್ತೆ. ಇನ್ನೂ ಒಂದು ವಿಶೇಷ ಏನು ಅಂತಂದರೆ, ಸಾಮಾನ್ಯವಾಗಿ ಈ ಚಿತ್ರಗಳಿದೇನು ಈ ನೋಡಿದಿರಲ್ಲ, ದೊಡ್ಡ ದೊಡ್ಡ ನಟರುಗಳು, ಪ್ಯಾನ್ ಇಂಡಿಯಾ ಹೀರೋ ಹೀರೋಗಳದು ಕೊನೇಲಿ ಏನು ಮಾಡ್ತಾರೆ ಹೇಳಿ, ಜೆ ಸಿ ಬಿ ತಂದು ಮತ್ತಂದು ಚುಚ್ಚಿಬಿಟ್ಟು ಕೇಡಿನ ಫಿನಿಶ್ ಮಾಡಿಬಿಟ್ಟು ಶುಭಮ್ ಮಾಡಿಬಿಡ್ತಾರೆ. ಇಷ್ಟೆಲ್ಲ ಸಮಸ್ಯೆ ಮಾಡಿದಂತಹ ಗುಜರಿ ಬಾಬು, ನಾನೇನು ಹೇಳಿದೆ ವಿಲನ್ನು, ಆ ವಿಲನ್ಗೊಂದು ಟ್ವಿಸ್ಟ್ ಇದೆ ಅಲ್ಲಿ. ಅದು ಬಹುಶಃ ನನಗನ್ಸಿದ್ದೇನು ಅಂದರೆ, ಪುಷ್ಪ ಅವರು ಎಸ್ ಅವ್ರ ತಾಯಿ ಯಾಕೆ ಅಷ್ಟು ಹಂಬಲಿಸ್ತಿದ್ರು ಕತೆ ನೋಡಿ ನೋಡಿ ಅಂತ ಅಂತಂದರೆ, ಬಹುಶಃ ಈ ಬ್ಯಾನರಲ್ಲಿ ಈ ಥರ ಚಿತ್ರಗಳು ಬರೋದು ಸಾಧ್ಯ. ನಾನು ಹೇಳಿದ್ನಲ್ಲ, ಈ ವಿಲನನ್ನು ಸಾಯಿಸ್ಬಿಡ್ಬೋದಾಗಿದೆ, ಸಾಯಿಸ್ಬಿಡ್ಬೋದಿತ್ತು ಎರಡು ನಿಮಿಷ, ಆ ಸಂದರ್ಭನೂ ಬರುತ್ತೆ. ಬಟ್ ಅದಾಗಲ್ಲ, ಅಲ್ಲೇನೋ ಒಂದು ತಿರುವು ಕೊಡ್ತಾರೆ. ಅಲ್ಲಿ ಕ್ಷಮಾದಾನ ಇದೆಯಲ್ಲ ಮನುಷ್ಯನಿಗೆ, ಅದು ಭಾಳ ಮುಖ್ಯ ಅಂತ. ಈ ಥರದ ಚಿತ್ರ ಬಂದವಲ್ಲ ತುಂಬ ಸಕ್ಸಸ್ ಆಗಿದೆ ನನ್ನ ಪ್ರಕಾರ. ನನಗೆ ಡೈರೆಕ್ಟರ್ ಬಗ್ಗೆ ಒಂದು ವಿಶ್ವಾಸ ಬಂತು. ನಿಜವಾಗ್ಲೂ ಭರವಸೆಯ ಪ್ರತಿಭೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಶ್ರೀರಾಜ್ ಅವರು. ಮತ್ತು ನಾನು ಹೇಳಿದ್ನಲ್ಲ ಕಾವ್ಯ ಅನ್ನೋ ಹುಡುಗಿ, ಮತ್ತು ವಿಶೇಷವಾಗಿ ಪೃಥ್ವಿ ಅಂಬಾರ್, ಕೇವಲ ಲವ್ಲಿ ಬಾಯ್ ಆಗಿದ್ದಂಥ ಹುಡುಗ ಇದರಲ್ಲಿ ಒಂದಷ್ಟು ಮಾಸ್ ಫೈಟ್ ಎಲ್ಲ ಮಾಡ್ತಾರೆ. ಅದ್ಭುತ, ಎಲ್ಲೂ ನಿಮಗೆ ಅನಾವಶ್ಯಕವಾಗಿ ತುರ್ಕಿದ್ದಾರೆ ಅಂತ ಅನ್ಸೋದೇ ಇಲ್ಲ, ನಿಮಗೆ ಅನ್ಸೋದೇ ಇಲ್ಲ. ಸೊ ಇದನ್ನು ನೋಡಬೇಕಾದ್ರೆ ಪೇ ಪೇರೆ ಇದು ಯಾರು ಪ್ರೇಕ್ಷಕರಿಗೆ ಪೇಷನ್ಸ್ ಇರಬೇಕು, ಪೇಷನ್ಸ್ ಇರಬೇಕು. ನಾನು ಹೇಳಿದ್ನಲ್ಲ, ಈ ಜುಯ್ ಜುಯ್ ಅವೆಲ್ಲ ಸ್ಲೋವಾಗಿ ಹೋಗ್ತಾ ಇರ್ತದೆ, ಆಯಿತಾ. ಸೊ ಆ ಥರದೊಂದು ಕಥೆಯನ್ನು ಪುಷ್ಪ ಅರುಣ್ ಪಿ ಕೆ ಅನ್ನುವಂಥ ಪ್ರೊಡಕ್ಷನ್ ಮಾಡ್ಕೊಂಡು ಮಾಡಿದ್ದಾರೆ.
ನನಗನ್ಸೋದು ಇವತ್ತಿನ ಸಂದರ್ಭಕ್ಕೆ ಕಳೆದ ಬಾ ಕಳೆದ ಬಾರಿ ಎಕ್ಕ ಆಯಿತು, ಜೂನಿಯರ್ ಆಯಿತು, ಎರಡು ಹಿಟ್ ಫಿಲ್ಮ್ಗಳಾದವು. ಈಗ ಅದಾದ ನಂತರ ಬ್ರೇಕ್ ತೊಗೊಂಡು ಬಂದಿದ್ದು ಕೊತ್ತಲವಾಡಿ ಸಖತ್ ಸೌಂಡ್ ಮಾಡಿದಂಥದ್ದು. ನೀವು ಪೇಷನ್ಸಿಂದ ನೋಡಿದ್ರೆ ಖಂಡಿತ ನಿಮಗೆ ಬೋರ್ ಆಗೋದಿಲ್ಲ, ಬರ್ತಾ ಎಂಜಾಯ್ ಮಾಡ್ಕೊಂಬರ್ತೀರಿ, ಒಂದು ಫೀಲ್ ಕೂಡ ಆಗುತ್ತೆ, ಆಯಿತಾ? ಹೊಡಿಬಡಿ, ಅದು ನಿಮ್ಗೆ ಸ್ಪೀಡ್ ಬೇಕು ಅಂದರೆ ಸ್ಪೀಡ್ ಕೇಳಬೇಡಿ, ನಿಧಾನವಾಗಿ ಪೇಷನ್ಸಿಂದ ಕೇಳಿದ್ರೆ ಖಂಡಿತ ಚಿತ್ರ ನಿಮ್ಗೆ ಇಷ್ಟವಾಗುತ್ತೆ ಅಂತ ಹೇಳ್ತಾ, ಒಮ್ಮೆ ಒಮ್ಮೆ ಅಲ್ಲ, ಮೊದಲೇ ಒಮ್ಮೆ ಏನ್ಬಿಟ್ಟು ಏನಾರು ಕಾಮೆಂಟ್ ಮಾಡಿಬಿಟ್ಟಿದ್ರು, ಎಷ್ಟು ಬೇಕಾದ್ರೂ ನೋಡಿ, ನಿಮ್ಗೆ ನಿಮ್ಮ ದುಡ್ಡು ನನಗೇನಾಗಬೇಕು, ಬಟ್ ಚಿತ್ರದಲ್ಲಿ ನಿಮಗೆ ಮೋಸ ಆಗೋದಿಲ್ಲ, ಪೈಸಾ ವಸೂಲು ಅನ್ನೋ ಥರ ಚಿತ್ರ ಮೂಡಿ ಬಂದಿದೆ. ಮತ್ತು ನಾನು ಪುಷ್ಪ ಅರುಣ್ ಅವರು ಎಸ್ ಅವರ ತಾಯಿಗೆ ಯಾಕೆ thanks ಹೇಳಬೇಕು ಅಥವಾ ಧನ್ಯವಾದ ಹೇಳಬೇಕು ಅಂತಂದರೆ, ಧೈರ್ಯ ಮಾಡಿ. ಮೊದಲೇ ಕನ್ನಡ ಚಿತ್ರರಂಗದಲ್ಲಿ ಹೆಣ್ಣು ಮಕ್ಕಳು ನಿರ್ಮಾಪಕರಿಲ್ಲ, ಪಾರ್ವತಮ್ಮ ರಾಜ್ಕುಮಾರ್ ಬಿಟ್ಟರೆ ಮತ್ತೆ ಆ ಸ್ಥಾನ ತುಂಬಕ್ಕಾಗಿಲ್ಲ. ಹಾಗಾಗಿ ಪುಷ್ಪ ಅರುಣ್ ಅವರು ಖಂಡಿತ ಧೈರ್ಯ ಮಾಡ್ಬೋದು ಇಂಥ ಪ್ರತಿಭೆಗಳನ್ನ ಇಟ್ಕೊಂಡು. ಸೊ ಸಾಹಸ ಇದು, ಸಾಹಸ ಇದು. ಮತ್ತು ಮಿನಿ ಬಜೆಟ್, ಮಿನಿ ಬಜೆಟ್ ನೀವು ಸುಮ್ಮನೆ ಅವ್ರು ದುಡ್ಡು ಹಾಕಿ ಆ ದುಡ್ಡು ಚೆಲ್ಲೇ ಇಲ್ಲ, ಎಷ್ಟು ಬೇಕು ಅಷ್ಟೇ ಚಿತ್ರ. ಮತ್ತು ಚಿತ್ರ ಕೂಡ ಡಿಮ್ಯಾಂಡ್ ಮಾಡೋದಿಲ್ಲ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕಿದ್ದಾರೆ. ಅಲ್ಲಿ ಕೂಡ ರಿಚ್ತನ, ಪ್ರಕೃತಿ ಅಷ್ಟೇ, ಊರು, ಪ್ರಕೃತಿ, ಹೊಳೆ, ಇಷ್ಟನ್ನೇ ಆಟ ಆಡ್ತಾ ಒಂದು ಚಿತ್ರವನ್ನು ಮುಗಿಸಿರುವಂಥದ್ದು. ಸೊ ನನಗಂತೂ ಖುಷಿ ಕೊಡ್ತು. ನಾನು ಮುಂಜಾನೆ ಅಂದರೆ ಬೆಳಗಿನ ಏನಂತಾರೆ ಪ್ರದರ್ಶನಕ್ಕೆ ಹೋಗಿದ್ದೆ ಮಂಡ್ಯದ ಸಂಜೆ ಚಿತ್ರಮಂದಿರದಲ್ಲಿ, ಒಳ್ಳೆಯ ಪ್ರತಿಕ್ರಿಯೆ ಆಯಿತು. ಸೊ ಖಂಡಿತ ನೀವು ಚಿತ್ರವನ್ನು ಕೊತ್ತಲವಾಡಿಯನ್ನು ನೋಡಿ ಪ್ರೋತ್ಸಾಹ ಮಾಡಿ. ಹೊಸ ಪ್ರೊಡಕ್ಷನ್ ಬಂದಿದೆ ಯಶ್ ಅವರ ಕುಟುಂಬದಿಂದ. ಸೊ ನೀವು ಈಗ ಸಪೋರ್ಟ್ ಮಾಡಿದ್ರಿ ಇಂಥ ಚಿತ್ರಗಳನ್ನು ನೋಡಿದ್ರೆ ಖಂಡಿತ ಅವರು ಒಂದಷ್ಟು ಚಿತ್ರಗಳನ್ನು ಬಹುಶಃ ತಯಾರು ಮಾಡ್ತಾರೆ ಅನ್ನೋ ಭಾವ ಭರವಸೆ ನನಗಿದೆ ಅಂತ ಹೇಳ್ತಾ, ಖಂಡಿತ ಈ ಚಿತ್ರವನ್ನು ಮುಲಾಜಿಲ್ಲದೆ ಯಾವುದೇ ಯಾವುದೇ ಮೌಢ್ಯಗಳಿಗೆ ಇನ್ನೊಂದಕ್ಕೆ ನೀವು ಇದಾಗದೆ ಹೋಗ್ಬೇಕಾ ಬೇಡದ ಅನ್ನುವಂಥ ಫೀಲ್ ಮಾಡದೆ ನೇರ ಮಾಡ್ಬೋದು ಅಂತ ಹೇಳ್ತಾ, ಇನ್ನೊಂದು ಚಿತ್ರದ ಬಗ್ಗೆ ನಾನು ಇದ್ರ ಜೊತೆ ಸೇರಿಸ್ಬಿಡ್ತೀನಿ. ನಿನ್ನೆ ಒಂದು ಮೂವಿ ನೋಡಿದ್ವಿ ವೀಕ್ಷಕರೇ, ಇದ್ರ ಜೊತೆಗೆ ಇನ್ನೊಂದು ಆ್ಯಡ್ ಮಾಡಿಬಿಡ್ತೀನಿ. ಯಾಕಂದರೆ ನಾವು ಚಿತ್ರಗಳನ್ನ, ನಮ್ಮ ಉದ್ದೇಶ ಇದು ನಾನು ದುಡ್ಡು ಮಾಡ್ಕೊಳ್ಳೋದಲ್ಲ, ಚಿತ್ರಗಳನ್ನ ಬೆಂಬಲಿಸೋದು. ರಾಜ್ ಬಿ ಶೆಟ್ಟಿ ನಿರ್ಮಾಣದಲ್ಲಿ ಒಂದು ಜೆ ಪಿ ಏನೋ ಡೈರೆಕ್ಟರ್ ಮಾಡಿರೋ Raj B Shetty so from so ಅಂತ ಒಂದು ಮೂವಿ ಬಂದಿದೆ. ನೀವು ಆಶ್ಚರ್ಯ ಪಡ್ತೀರಿ, ಪ್ರಚಾರ ಇಲ್ಲ, ಹೀರೋ ಇಲ್ಲ, ಏನಿಲ್ಲ. ನೀವು ಮಹಾವೀರ ಥಿಯೇಟ್ರಿಗೆ ಹೋದರೆ ಟಿಕೆಟೇ ಸಿಕ್ಕಿಲ್ಲ ರೀ ನಮಗೆ, ಬ್ಲಾಕ್ ತಗೊಂಡು ನೋಡ್ಕೊಂಬಂದಿದ್ದೀವಿ ನಿನ್ನೆ. ಅಲ್ಲಿ ಯಾವ ಹೀರೋಯಿಸಮೇ ಇಲ್ಲ. ಆಶ್ಚರ್ಯ ಆಗೋಯ್ತು ನನಗೆ. ಇಪ್ಪತ್ತೈದು ವರ್ಷ ಆಗಿತ್ತು ನನಗೆ ಆ ಮಹಾವೀರ ಥಿಯೇಟ್ರಲ್ಲಿ ಅದನ್ನು ನೋಡಿ. ನಿಜವಾಗ್ಲೂ ಎಲ್ಲರೂ ಕಣ್ಣಲ್ಲಿ ಒಂಥರ ಖುಷಿ ಇತ್ತಪ್ಪ ನಿಜವಾಗ್ಲೂ, ಹಂಗನಿಸ್ತು. ಸೊ ದಯವಿಟ್ಟು ಆ ಚಿತ್ರವನ್ನು ನೋಡಿ ಅಂತ ಇದ್ರ ಜೊತೆಗೆ, ಯಾಕಂದರೆ ನಾನು ರಿವ್ಯೂ ಮಾಡೋಕ್ಕಾಗಿಲ್ಲ, ಆ ಚಿತ್ರವನ್ನು ನೋಡಿ ಬೆಂಬಲಿಸಿ ಅಂತ ಹೇಳ್ತಾ, ಈ ಸಂಚಿಕೆ ಇಷ್ಟವಾಗಿದ್ದರೆ ಇಷ್ಟ ಆಗಿದೆ ಅಂತ ಕಮೆಂಟ್ ಮಾಡಿ, ಇಲ್ಲಿದ್ರೆ ಇಲ್ಲ ಅಂತ ಹೇಳಿ ಅಂತ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಇದು ನಮ್ಮ Swarna T V, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.